ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನೋಡಿ, ಈ ಸರಿ ವೀಳ್ಯದೆಲೆ ಎಷ್ಟು ಚೆನ್ನಾಗಿ ಬಂದಿದೆ. ಲಾಸ್ಟ್ ಇಯರ್ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ನೋಡಿ ಫ್ರೆಂಡ್ಸ್, ಈ ಈ ವರ್ಷ ಎಷ್ಟು ಚೆನ್ನಾಗಿ ಬಂದಿದೆ ವೀಳ್ಯದೆಲೆ. ಲಾಸ್ಟ್ ಇಯರ್ಗಿಂತ ತುಂಬ ಚೆನ್ನಾಗಿ ಬಂದಿದೆ ಈ ಸರಿ. ನೋಡಿ, ಎಲೆ ಹಾಕ್ಕೊಳ್ಳಿ ಎಲ್ಲರೂ ಒಂದು ವೀಳ್ಯದೆಲೆ ಬಳ್ಳಿ ಮನೇಲಿ, ತುಂಬ ಒಳ್ಳೆಯದು. ಲಕ್ಷ್ಮಿ ಅಲ್ವಾ ವೀಳ್ಯದೆಲೆ ಮತ್ತು ತುಳಸಿ ಎಲ್ಲ ಮನೇಲಿ ಇದ್ದರೆ ಒಳ್ಳೆಯದು ತುಂಬ. ನೋಡಿ, ಲಾಸ್ಟ್ ಇಯರ್ಗಿಂತ ಈ ವರ್ಷ ಇನ್ನೂ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಲೆ ಗಾತ್ರ ನೋಡಿ. ನಾನೇನು ಯೂಸ್ ಮಾಡಲ್ಲ ಫ್ರೆಂಡ್ಸ್, ಇದಕ್ಕೆ ಕೆಮಿಕಲ್ ಏನು ಹಾಕಲ್ಲ, ಮೆಡಿಸನ್ನು ಸ್ಪ್ರೇ ಮಾಡಲ್ಲ. ಈ ಸರಿ ಸ್ವಲ್ಪ ಬಾಳೆಹಣ್ಣಿದು ಸಿಪ್ಪೆ ಎಲ್ಲ ಹಾಕಿದ್ದೆ. ನೋಡಿ ಫ್ರೆಂಡ್ಸ್, ಗಿಡದ ಬುಡ ಈ ಈ ವರ್ಷ ಸ್ವಲ್ಪ ಈ ಬಾಳೆಹಣ್ಣು ಸಿಪ್ಪೆ ಎಲ್ಲ ಹಾಕಿದ್ದೆ. ಇದೆಲ್ಲ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂದಿದ್ರು ಯಾರೋ, ಅದಕ್ಕೆ ನಾವು ತಿಂದು ಬಿಸಾಕ್ತೀವಲ್ವ ಬಾಳೆಹಣ್ಣು ಸಿಪ್ಪೆ, ಅದನ್ನೆಲ್ಲ ಬುಡಕ್ಕೆ ಹಾಕಿದ್ದೆ. ಹಾಗಾಗಿ ಈ ವರ್ಷ ಅಲ್ಲ, ಹೋದ ವರ್ಷಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ಎಲೆ ಗಾತ್ರ ನೋಡಿ ಎಷ್ಟು ಚೆನ್ನಾಗಿದೆ. ಹಾಕ್ಕೊಳ್ಳಿ ಎಲ್ಲರೂ ಒಂದು ಬಳ್ಳಿ ಮನೆಯಲ್ಲಿ. ನನ್ನ ಚಾನಲ್ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಮೇಲೆಲ್ಲನೂ ಎಷ್ಟು ಚೆನ್ನಾಗಿ ಬಂದಿದೆ ವೀಳ್ಯದೆಲೆ ನೋಡಿ, ಬಳ್ಳಿ ಮೇಲೆ ಬರ್ತಾ ಇದೆ. ಈ ಕ್ಲಾಡಿಂಗ್ ಎಲ್ಲನೂ ಮೇಲೇನು ನೋಡಿ, ಎಲೆ ಎಷ್ಟೆಷ್ಟು ದೊಡ್ಡದಿದೆ. ಈ ಸರಿ ಮತ್ತಷ್ಟು ಚೆನ್ನಾಗಿ ಬಂದಿದೆ ವೀಳ್ಯದೆಲೆ ಒಳ್ಳೆ ಲಾಸ್ಟ್ ಇಯರ್ಗಿಂತನೂ. ನನ್ನ ಚಾನಲ್ಗಳೆಲ್ಲ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ.